ಅಮ್ಮನ್ ಅಂದಿದ್ದು ಕೇಳಿಸಿಲ್ವಾ ಕಿವಿ ನಿಮ್ಗೆ?
ಹ್ಮ್
ಅಕ್ಕನ್ ಅಂದಿದ್ ಕೇಳಿಸಿಲ್ವಾ? ಗುಲಾಮ ಅಂದಿದ್ ಕೇಳಿಸಿಲ್ವಾ? ತಗಡು ಅಂದಿದ್ ಕೇಳಿಸಿಲ್ವಾ? ಬೇವರ್ಸಿ ಅಂದಿದ್ ಕೇಳಿಸಿಲ್ವಾ? Sudeep ಅಣ್ಣ ಸೀನಿಯರು ಓಕೆ, ಅದಕ್ಕೆ ನಾನು ಬೆಲೆ ಕೊಟ್ಟಿದ್ದೀನಿ. ಆದ್ರೆ ಆ, ಎಲ್ಲದನ್ನು ತಗೊಂಡು ಹೋಗಕ್ಕೆ ಆಗಲ್ಲ. I don't care any one. ನಾನು ಯಾ ನನ್ನ ಮಗನಿಗೂ ಕೇರ್ ಮಾಡಲ್ಲ. ನಾನು ಮಾತಾಡೋದೇ ಹಿಂಗೆ, ನಾನು ಇರೋದೇ ಹಿಂಗೆ. Goobe ಅನ್ನೋ ಒಂದು ಪದಕ್ಕೆ ನಾವು ಅಪ್ಪನ ಕರ್ಕೊಂಡ್ಬಂದು ರೋಡಿಗೆ ನಿಲ್ಸಿದ್ರು ಅಂತ ಒಂದ್ ಹೆಸರು ತಗೊಂಡು bulletprakash ಮಗನ್ ಹೇಳ್ಬಿಟ್ರೆ ಬಿಟ್ಬಿಡ್ತಾರ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಾರೆ. ನನಗೆ ಅವತ್ತೇ ಅನ್ಸಿದ್ದು Goobe ಅನ್ನೋ ಪದ ಎಷ್ಟು ದೊಡ್ಡದಾ ಅಂತ ಅನ್ಸ್ತು. ಹಾ, ಈ ವಾರ ಫುಲ್ಲು ಮಾಡಿದ್ರೆ ಮರ್ತೋಗ್ಬಿಡ್ತಾರೆ ಜನ.
ನಾವು ವಾರ ಪೂರ್ತಿ ಮಾತ್ರ ತಲೆಗೆ ಇರಲ್ಲ, ವಾರದಲ್ಲಿ ಎಂಟಲ್ಲಿ ತಲೆ.
Sudeep ಅಣ್ಣ ಬಂದ್ ಏನ್ ಹೇಳ್ತಾರೆ ಅದನ್ನ ತಲೆಯಲ್ಲಿ ಇಟ್ಕೊಂತಾರೆ.
ಇನ್ನೊಂದು ಬಿಗ್ ಬಾಸ್ ವಿಚಾರದಲ್ಲಿ ಒಂದು ಸ್ಕ್ರೀನ್ ಅಲ್ಲಿ ನಾವು ನೋಡಿದ ಮಟ್ಟಿಗೆ ಈ Goobe ಅನ್ನೋ ವಿಚಾರ ಒಂದು ಬರುತ್ತೆ ಪ್ರತಾಪ್ ಅವ್ರ ಜೊತೆಯಲ್ಲಿ.
ಹಾ
ಆ ವಿಚಾರನ Sudeep ಅವ್ರು ಬಂದಾಗ ಆ ವಿಚಾರನ ಎತ್ಕೊಂತಾರೆ.
ಹ್ಮ್ ಹೌದೌದು.
ಅವಾಗ ನಿಮಗೆ ನೇರವಾಗಿ ಕೇಳ್ತಾರೆ, ನಿಮ್ಗೆ ಯಾರೋ ರೋಡಲ್ಲಿ ಹೋಗ್ತಿರೋರು ಅಥವಾ ಇನ್ ಯಾರೋ ಪಕ್ಕದಲ್ಲಿರೋ ಬಂದ್ಬಿಟ್ಟು ಏನೋ Goobe ಅಂದ್ರೆ ನಿನ್ಗೆ ಹೆಂಗ್ ಅನ್ಸುತ್ತೆ ಅಂತ ಕೇಳ್ತಾರೆ.
ಹ್ಮ್ ನನಗೆ ಇನ್ನೊಂದು ಬೇಜಾರು ಅನ್ಸಿದ್ದು ಅಂತ ಹೇಳಿದ್ರೆ, ಇಲ್ಲ ಇಲ್ಲ ಅಲ್ಲಿ ನನಗೆ ಇನ್ನೊಂದು ಬೇಜಾರು ಅನ್ಸಿದ್ದು ಅಂತ ಹೇಳಿದ್ರೆ, ಬರೀ ನನ್ನ ಹೆಸರು ಹೇಳ್ಕೊಂಡು ಆ ಕಂಟ್ ಆ ಆ ಲೈನ್ ಹೇಳಿದ್ರೆ ನನಗೆ ಏನು ಬೇಜಾರಾಗ್ತಾ ಇರ್ಲಿಲ್ಲ.
ಅಲ್ಲ, ಅವಾಗ ನಿಮ್ಮ ಮನಸ್ಥಿತಿ ನೋಡಿ, ನಾನು ನಿಮ್ಮ ಮುಖ ನೋಡೋದು
ನಮ್ಮ ಅಪ್ಪನ ಹೆಸರು ಬರುತ್ತಲ್ಲಿ, bulletprakash ಮಗ ಯಾರೋ ಒಬ್ರು ರೋಡಲ್ಲಿ ಹೋಗ್ತಿದ್ರೆ ಹಿಂಗ್ ಹೇಳಿದ್ರೆ ಅನ್ನೋದು.
ಖಂಡಿತ.
ಆ, Sudeep ಅಣ್ಣ ಸೀನಿಯರು ಓಕೆ, ಅದಕ್ಕೆ ನಾನು ಬೆಲೆ ಕೊಟ್ಟಿದ್ದೀನಿ. ಆದ್ರೆ ಆ, ಎಲ್ಲದನ್ನು ತಗೊಂಡು ಹೋಗಕ್ಕೆ ಆಗಲ್ಲ.
ಖಂಡಿತ.
ನನಗೂ ಒಂದು ಫ್ಯಾಮಿಲಿ ಅನ್ನೋದಿದೆ, ಜನ ನನ್ನ ಪ್ರೀತಿಸೋರು ಆಚೆ ಇರ್ತಾರೆ. ಆ, ಕೋಟಿ ಜನ ಇಲ್ಲ ಅಂತ ಹೇಳಿದ್ರು, ಲಕ್ಷ ಜನ ಇಲ್ಲ ಅಂತ ಹೇಳಿದ್ರು, ಸಾವಿರ ಜನ ಆದ್ರೂ ನನ್ನ ಪ್ರೀತಿಸೋರು ಇದ್ದಾರೆ. ನೂರ್ ಜನನೇ ಅನ್ಕೊಳ್ಳೋಣ ಸ್ವಾಮಿ, ಇವತ್ತಿನ ಕಾಲದಲ್ಲಿ ಒಬ್ಬರು ಸಂಪಾದನೆ ಮಾಡೋದು ತುಂಬಾ ಕಷ್ಟ.
ನಾಲ್ಕು ಜನ ಆಗ್ಲಿ, ನಾಲ್ಕು ಜನ ಆಗ್ಲಿ.
ನೂ- ನೂರ್ ಜನ ನನ್ನ ನೋಡೋರು ಇರ್ತಾರೆ. ಆ ಅದೆಲ್ಲೋ ಒಂದ್ ಕಡೆ ಹಾರ್ಶ್ ಅನ್ಸುತ್ತೆ ಕೆಲವೊಂದ್ ಟೈಮಲ್ಲಿ. ಯಾಕೆ ಅಂತ ಹೇಳಿದಾಗ, ನ್ಯಾಯ ಅಂದ್ರೆ ಪ್ರತಿ ಒಬ್ರಿಗೂ ಒಂದೇ ಇರ್ಬೇಕು ಗುರು. ನಾನ್ ತಪ್ಪು ಮಾಡಿ ನಾ ಬೈರಿ ನೀವು, ತಪ್ಪೇ ಇಲ್ಲ ಗುರು.
ಹ್ಮ್ ಹೌದು.
ಯಾಕಂದ್ರೆ ನೀವೆಲ್ಲ ನಮ್ಮ ನಮ್ಮ ಅಪ್ಪ, ನೀವೆಲ್ಲ ಒಂದ್ ಸೀನಿಯರ್ಸು, ನೀವೇ ಅಲ್ಲ ಆಚೆ ಬಂದ್ ಯಾರೋ ನಾನು ಒಬ್ರು ಬೈದ್ರು ಅದಕ್ಕೆ ನಾನು ತಿದ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಇಲ್ಲ ಅಂತ ಹೇಳ್ತಾರೆ. ಅವ್ರ ಮಾತನ್ನ ನನ್ನ ಸೈಡ್ಗೆ ಬಿಸಾಕ್ಬಿಟ್ಟು ಹೋಗ್ಬಿಟ್ಟು ನೀನ್ ಯಾವ ದೊಡ್ಡ ನಾಯಕ, ನಾನು ನಿನ್ ಮಾತು ಕೇಳ್ಬೇಕು ಅಂತ ಹೇಳೋ ನಾನು ಅಲ್ಲ. ಬೈತೀರಾ ಖಂಡಿತ, ನಾನು ಅದಕ್ಕೆ ಒಪ್ಕೊಂಡು. Goobe ಅಂದಿದ್ದಕ್ಕೆ ಆ ಲೈನ್ಗೆ ಆ ಲೈನ್ಗೆ ನಾನು ಜಗಳ ಮಾಡಿದಕ್ಕೆ ನಾನು ಸಾರಿ ಕೇಳಿಲ್ಲ. ನಾನು Sudeep ಅಣ್ಣ ಮುಂದೆ ಓಪನ್ ಆಗಿ ಹೇಳಿದೆ, ನಾನು ಜಗಳ ಮಾಡಿದಕ್ಕೆ ನಾನು ಸಾರಿ ಕೇಳಲ್ಲ.
ಜೊತೆಗೆ ನೇರವಾಗಿ ಹೇಳ್ತೀರ ನೀವು, ಹೌದು ಸರ್ ನಾನು ಅಂದೆ ಅಂತ.
ಹೌದು, ಇನ್ನೊಂದ್ಸಲ ಹೇಳ್ತೀನಿ ನಾನು ಅಂತನೂ ಅಲ್ಲಿನೂ ಹೇಳ್ತೀನಿ ನಾನು.
ಹಾ,
ನನಗೆ ಅವತ್ತೇ ಅನ್ಸಿದ್ದು Goobe ಅನ್ನೋ ಪದ ಎಷ್ಟು ದೊಡ್ಡದಾ ಅಂತ ಅನ್ಸ್ತು. ಯಾಕಂದ್ರೆ ನ್ಯಾಯ ಅನ್ನಲ್ಲ, ನ್ಯಾಯ ಅಂದ್ರೆ ಪ್ರತಿಯೊಬ್ಬರಿಗೂ ಎಲ್ಲ ಇರ್ಬೇಕು.
ಅಂದ್ರೆ Sudeep ಅವರು ತನ್ನ ಹೆಸರು ಹಾಕೊಂಡಿದ್ದಕ್ಕೆ ಹ್ಮ್
ನಾನು Goobe ಅಂದಿದ್ದು ಮಾತ್ರ ಟೀಮ್ಗೆ ದೊಡ್ಡ ಮಟ್ಟಕ್ಕೆ ಕೇಳಿಸ್ತು, ದೊಡ್ಡ ಮಟ್ಟಕ್ಕೆ ನೀವು ಆಚೆ ಪೋಟ್ರೆ ಮಾಡ್ತೀರಾ. ಅಮ್ಮನ್ ಅಂದಿದ್ದು ಕೇಳಿಸಿಲ್ವಾ ಕಿವಿ ನಿಮ್ಗೆ?
ಹ್ಮ್
ಅಕ್ಕನ್ ಅಂದಿದ್ ಕೇಳಿಸಿಲ್ವಾ? ಗುಲಾಮ ಅಂದಿದ್ ಕೇಳಿಸಿಲ್ವಾ? ತಗಡು ಅಂದಿದ್ ಕೇಳಿಸಿಲ್ವಾ?
ಹ್ಮ್
ಬೇವರ್ಸಿ ಅಂದಿದ್ ಕೇಳಿಸಿಲ್ವಾ?
ತುಂಬಾ ಮಾತುಗಳಾಡಿದ್ದಾರೆ.
ಹಾ, ನಾನ್ ರೆಗ್ಯುಲರ್ ಆಗಿ ಇವೆಲ್ಲ ಮಾತುಗಳು ಯೂಸ್ ಮಾಡ್ತೀನಿ ಆಚೆ.
ಆದ್ರೆ ನಾನು Goobe ಅಂದಿದ್ ಮಾತ್ರ ತುಂಬಾ ಹಾ
I don't care any one. ನಾನು ಯಾ ನನ್ನ ಮಗನಿಗೂ ಕೇರ್ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಮಾತಾಡೋದೇ ಹಿಂಗೆ, ನಾನು ಇರೋದೇ ಹಿಂಗೆ. ನಾನು ಈ ಮಾತುಗಳೆಲ್ಲ ಯೂಸ್ ಮಾಡ್ತೀನಿ. ಈ ಮಾತು ನಾನು ಮನೆ ಒಳಗೆ ಯೂಸ್ ಮಾಡಿಲ್ಲ ಸ್ವಾಮಿ.
ಯೂಸ್ ಮಾಡಿ.
ಯಾಕೆ ಅಂದ್ರೆ ನನಗೂ ಸೆನ್ಸ್ ಅನ್ನೋದಿದೆ.
ಅಂದ್ರೆ ನಾನು bulletprakash ಅವರ ಮಗ ಅಂತ ಹೇಳಿ ಆ ಹೆಸರು ಉಳಿಸ್ಬೇಕು ಅಂತ.
ಕೋಟಿ ಜನ, ನಮ್ಮ ಅಪ್ಪನ ಒಂದು ಹೆಸರಿದೆ, ನಮ್ಮ ಅಪ್ಪನ ಒಂದು ಬ್ರ್ಯಾಂಡ್ ಇದೆ, ಕೋಟಿ ಜನ ಆಚೆ ಶೋ ನೋಡ್ತಾ ಇದಾರೆ, ಸರಿನಾ?
ಓಕೆ,
ಆದ್ರೂ ನಾನು ಇಲ್ಲಿ ಎಲ್ಲೋ ಒಂದು ಯಾವ್ದೋ ಒಂದು ಯಾರಿಗೋ ಬೈಬೇಕು ಅನ್ನೋದು ಒಂದು ಹೋಗೋಸ್ಕರ ನಾನು ಈ ತರ ಪ್ರೊಜೆಕ್ಟ್ ಮಾಡ್ಕೊಳಕ್ ಆಗಲ್ಲ.
ಯಾರನ್ನೋ ಮೆಚ್ಚೋಕೋಸ್ಕರ
ಬರೀ Goobe ಅಂದೆ, ನಾನು Goobe ಅನ್ನೋದೇ ಇಲ್ಲ ಬಿಡಿ. ನಾನು ಎಲ್ಲೋ ರೇರ್ ಹೇಳೋದು Goobe. ಇವಾಗ ಹೇಳಿದ್ನಲ್ಲ ಪದಗಳು, ಅದನ್ನೆಲ್ಲ ನಾನು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇರ್ತೀನಿ. ಆ ಪದಗಳು ನಾನು ಬಿಗ್ ಬಾಸ್ ಮೇಲೆ ಯೂಸ್ ಮಾಡಿಲ್ಲ. ಆ ಬಿಗ್ ಬಾಸ್ ಸ್ಟೇಜ್ಗೆ ವ್ಯಾಲ್ಯೂ ಅನ್ನೋದು ನನಗೂ ತುಂಬಾ ಚೆನ್ನಾಗಿ ಗೊತ್ತು, ಅದಕ್ಕೆ ಎಷ್ಟು ಬೆಲೆ ಇದೆ ಅನ್ನೋದು ನನಗೂ ತುಂಬಾ ಚೆನ್ನಾಗಿ ಗೊತ್ತು.
ಬೆಲೆ ಕೊಡ್ಬೇಕು.
ಕೋಟ್ಯಾಂತರ ಜನ ಆಚೆ ನೋಡ್ತಾ ಇದಾರೆ ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತು.
ಆ ಸಂದರ್ಭದಲ್ಲಿ ನಿಮ್ಮ ಮುಖದಲ್ಲೇ ಕಾಣಿಸ್ತು ಒಂದ್ ಸ್ವಲ್ಪ ಎಲ್ಲೋ ಒಂಥರ ಇರಿಟೇಟ್ ಆಯ್ತು ಅನ್ನಿಸ್ತು ನಿಮ್ಮ ಮುಖದಲ್ಲಿ. ನಾನು ನೋಡ್ದೆ ಅದನ್ನ ಕ್ಲಿಯರ್ ಆಗಿ ನೋಡಿದೆ ನಾನು.
ಹ್ಮ್
ಅವರು Sudeep ಅವ್ರು ಹೇಳ್ಬೇಕಾದ್ರೆ ನಿಮ್ಮ ತಂದೆ ಹೆಸರು ಹೇಳಿದ್ದು ನಿಮ್ಗೆ ಬೇಜಾರಾಯ್ತು ಅಂತ ಅನಿಸ್ತು.
ಹೌದು. ಯಾ- ಯಾಕೆ ಅಂತ ಹೇಳಿದ್ರೆ ಅದೇ ಅವಾಗ ಹೇಳ್ದಂಗೆ ಎಲ್ಲ ಪದಗಳು ಬಂದಾಗ ನೀವು ಅದನ್ನು ಎತ್ತಿಕ್ಕಿ ಅದನ್ನು ತೋರ್ಸ್ ತೋರ್ಸಿದೀರಾ.
ಹ್ಮ್
ನೀವು ಕೊನೆಲ್ ವಾರದ ಕೊನೆಲ್ ಬಂದಾಗ Sudeep ಅಣ್ಣ ನಮ್ಗೆಲ್ಲ ಹೆಂಗೆ ಅಂತ ಹೇಳಿದ್ರೆ ಅವ್ರು ಬಂದ್ರೆ ನಾವೆಲ್ಲರೂ ಸೈಲೆಂಟು, ಅವ್ರೇನ್ ಹೇಳ್ತಾರೆ ಅದನ್ನ ನಾವು ಕೇಳಲೇಬೇಕು, ಓಕೆ ಅದನ್ನ ಒಪ್ಕೊಳ್ಳೋಣ, ಇಲ್ಲ ಅಂತಾನು ಹೇಳ್ತಾ ಇಲ್ಲ. ಆದ್ರೆ ಇದು ನಂಗೆ ತುಂಬಾ ಮನ್ಸಿಗೆ ಬೇಜಾರಾಗಿದೆ ಅಂತ ಹೇಳಿದ್ರೆ, ನಾನು ಆಚೆ ಬಂದು ನಾನು ಇವಾಗ ಆಡಿಯನ್ಸ್ ಕುತ್ಕೊಂಡು ನೋಡ್ತಾ ಇದ್ದೀನಿ ಬಿಗ್ ಬಾಸ್ನ, ನಾನು ಅನ್ಕೊಂತ ಇರ್ತೀನಿ ಈ ವಾರ ಬಂದು ಬೈತಾರಪ್ಪ, ಈ ಪದಕ್ಕಾದ್ರೂ ಬೈತಾರೆ. ಯಾಕಂದ್ರೆ ನಾನು ಹೇಳಿದ Goobe ಅನ್ನೋ ಒಂದ್ ಪದಕ್ಕೆ ನಾವು ಅಪ್ಪನ ಕರ್ಕೊಂಡ್ಬಂದು ರೋಡ್ ನಿಲ್ಸಿದ್ರು ಅಂತ ಒಂದ್ ಹೆಸರು ತಗೊಂಡು bulletprakash ಮಗನ್ ಹೇಳ್ಬಿಟ್ರೆ ಬಿಟ್ಬಿಡ್ತಾರ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಾರೆ. ನನ್ ಅದಕ್ಕೂ ಬೇಜಾರಿಲ್ಲ, ಓಕೆ ನನ್ನ ಹೆಸರು ಹೇಳ್ಕೊಂಡು ಹೇಳಿದ್ರೆ ಇನ್ನೂ ಬೇಜಾರಾಗ್ತಾ ಇರ್ಲಿಲ್ಲ, I don't care ಆಯ್ತಾ. ಆದ್ರೆ ನಮ್ಮ ಅಪ್ಪನ ಹೆಸರು ಬಂದಿದೆ, ಅದು ನಂಗೆ ಸ್ವಲ್ಪ ಬೇಜಾರಾಯ್ತು. ಇವತ್ತಿಗೂ ಅದೇ ಪ್ರೀತಿ ಇದೆ Sudeep ಅಣ್ಣನ ಮೇಲೆ, ನಂಗೇನ್ ಬೇರೆ ಏನೋ ತಲೆಯಲ್ಲಿಲ್ಲ, ಇಂಟೆನ್ಷನ್ ಮತ್ತೊಂದಿಲ್ಲ. ಇವತ್ತಿಗೂ ಅವ್ರು ದೊಡ್ಡವ್ರೆ, ಅವ್ರು ಏನ್ ಹೇಳ್ತಾರೆ ಅದನ್ನ ನಡ್ಕೊಂಡು ಹೋಗ್ತೀವಿ ಇಂಡಸ್ಟ್ರಿಲಿ.
ನಿಮ್ಮ ತಂದೆಯವ್ರ ಜೊತೆಲಿ ಕೂಡ ತುಂಬಾ ಒಡನಾಟ ಸುಮಾರು ಸಿನಿಮಾಗಳು ಮಾಡಿದ್ದಾರೆ.
ಹಾ ಇಂಡಸ್ಟ್ರಿ ನಾವು ನಡ್ಕೊಂಡು ಹೋಗ್ತೀವಿ. ಆದ್ರೆ ಎಲ್ಲ ಪದಗಳು ಹೇಳಿದಾಗ ದಯವಿಟ್ಟು ಅದನ್ನು ಆಕ್ಷನ್ ತಗೊಳ್ಳಿ ಅನ್ನೋದು ಒಂದಷ್ಟೇ. ನನ್ನ ಪದ ಬಂದಾಗ ಗೂಬೆಯಿಂದ ಬಂದಾಗ ಮಾತ್ರ ಯಾಕೆ ಇಷ್ಟು ದೊಡ್ಡ ಮಟ್ಟಕ್ಕೆ ತಗೊಂಡ್ರಿ ಅನ್ನೋದು ನನಗೆ ಇವತ್ತಿಗೂ ಗೊತ್ತಿಲ್ಲ. ನನಗೆ ಇವತ್ತಿಗೂ ಅದು ಕೇಳಿದ್ರೆ ನಗು ಬರುತ್ತೆ ಸಡನ್ ಆಗಿ, Goobe ಇಷ್ಟು ದೊಡ್ಡ ವರ್ಡ್ ಗುರು ಅಂತ. ಅಮ್ಮನ ಅಕ್ಕನ್ ಬೇಜಾನಿದೆ ಬೇವರ್ಸೆ ಅಂದ್ರು ಅಲ್ವಾ ಅಲ್ವಾ?
ಅಮ್ಮ ಏನೇನೋ ತುಂಬಾ ಮಾತುಗಳು ಇವತ್ತಿಗೂ ಆಗ್ತಾ ಇದೆ, ಬಾಯಿನೇ ಬಿಡದೇ ಮಾತಾಡಿ ತಂದು ಕೊಡುವಂಥದ್ದು ನಡೀತಾ ಇದೆ.
ಇದು ನಾನು ಹೇಳೋ ತಪ್ಪೇನಿಲ್ಲ, ಟೆಲಿಕಾಸ್ಟ್ ಆದ್ರೂ ಅಲ್ವಾ, ತುಂಬಾ ಕೆಟ್ಟ ಕೆಟ್ಟ ಮಾತುಗಳು ಮಾತಾಡಿದಾರೆ ಅವಳೆ. ಇದನ್ನ ಯಾಕೆ ಬಂದು ಪ್ರಶ್ನೆ ಮಾಡಿಲ್ಲ ನೀವು?
ಅಂದ್ರೆ ಇದನ್ನು ಮಾತ್ರ ನನ್ನ ಪ್ರಶ್ನೆ ಮಾಡಿದ್ರೆ ಬೇರೆಯವ್ರನ್ನ ಪ್ರಶ್ನೆ ಮಾಡ್ಲಿ ಮಾಡಿದ್ರೆ ನನಗೂ ಸಮಾಧಾನ ಇರ್ತಾ ಇತ್ತು.
ಪ್ರಶ್ನೆ ಮಾಡಿಲ್ಲ. ಸಮಾಧಾನ ಅಲ್ಲ, ಸಮಾಧಾನ ಪ್ರಶ್ನೆ ಯಾವುದು ಬರಲ್ಲ. ನ್ಯಾಯ ಪ್ರತಿಯೊಬ್ರು ಒಂದೇ ಇದೆ, ಇನ್ನೇನು ಬೇಡ.
ಒಂದೇ ಇರುತ್ತೆ.
ಸಮಾಧಾನ ಗಿಮಾಧಾನ ಎತ್ ಕಿತ್ತು ಬಿಸಾಕ್ರಿ ಅವೆಲ್ಲ, ಅವೆಲ್ಲ ಯಾವ್ದು ಇಲ್ಲ.
ಹ್ಮ್ ಅಟ್ಲೀಸ್ಟ್ ಒಂದು ನ್ಯಾಯನಾದ್ರೂ ನೋಡ್ತಾ ಇದ್ವಿ.
ಈ ಅನ್ನಷ್ಟಲ್ಲಿ ಇವೆಲ್ಲ ಹೋಗ್ಬಿಡುತ್ತೆ, ಪಾಸ್ ಆಗ್ಬಿಡುತ್ತೆ, ಅದೆಲ್ಲ ಯಾವ ತಲೆಯಲ್ಲಿಲ್ಲ. ಆದ್ರೆ ನಾವ್ ಎಷ್ಟೇ ಮಾತಾಡಿದ್ರು ವಾರದ ಕೊನೆಯಲ್ಲಿ ಬಂದು Sudeep ಅಣ್ಣ ಏನ್ ಮಾತಾಡ್ತಾರೆ ಅದು ನೆಕ್ಸ್ಟ್ ವಾರ ಓಡುತ್ತೆ, ಜನ ತಲೆಯಲ್ಲಿ ಅದು ಕೂತ್ಕೊಳ್ಳುತ್ತೆ.
ಹ್ಮ್ ನೋಡತ್ತೆ, ಕೂತ್ಕೊಳ್ಳುತ್ತೆ. ನಾವು ವಾರ ಪೂರ್ತಿ ಮಾತ್ರ ತಲೆಗೆ ಇರಲ್ಲ, ವಾರದಲ್ಲಿ ಹೇಳ್ತಾರೆ ತಲೆ ಇಟ್ಕೊಂತಾರೆ.
ಹಾ, ಈ ವಾರ ಫುಲ್ಲು ಮಾಡಿದ್ರೆ ಮರ್ತೋಗ್ಬಿಡ್ತಾರೆ ಜನ. Sudeep ಅಣ್ಣ ಬಂದ್ ಏನ್ ಹೇಳ್ತಾರೆ ಅದನ್ನ ತಲೆಯಲ್ಲಿ ಇಟ್ಕೊಂತಾರೆ.
ಬಟ್ ಅದು ನಡೆದಾಗ ಅದು ನನಗೆ ಬಹಳ ಒಂದು
ಹಾ ಅಲ್ವಾ? ಈ ಪ್ರಶ್ನೆ ನಾನು ಒಬ್ಬಂದೇ ಅಲ್ಲ, ನಾನು ಸೋಷಿಯಲ್ ಮೀಡಿಯಲ್ಲಿ ಅಬ್ಸರ್ವ್ ಮಾಡಿದಾಗ ಟ್ರೋಲ್ ಮತ್ತೊಂದು ಮೀಮ್ಸ್ ಪೇಜ್ ಅಲ್ಲಿ ಈ ವಾರ Sudeep ಅವ್ರು ಬಂದು Sudeep ಅವ್ರು ಬಂದು ಈ ತರ ತಗೊಂತಾರೆ ಅಂತ ನಾನು ಕಾಯ್ತಿದ್ದೆ.
ಇಂಥವ್ರಿಗೆ ಬೈತಾರೆ ಅನ್ನೋದು ನಡೀತಾ ಇರುತ್ತೆ. ಬಟ್ ಅದು ತಗೊಂಡ್ರಲ್ಲ,
ಓ Sudeep ಅಣ್ಣ ಬರ್ತಾರೆ, ನಿಮ್ಗೆಲ್ಲ ಇದೆ ಕಾಯಿರಿ ಅಂತ. ಯಾವ್ದು ಇಲ್ಲ, ಯಾವ್ದು ಬರ್ಲೇ ಇಲ್ಲ ಸೌಂಡು ಆಚೆ. ಅದು ನನಗೆ ತುಂಬಾ ಬೇಜಾರಾಯ್ತು.
ನಿಮ್ಗೆ ಅದೇ ಎಲ್ಲೋ ಒಂದ್ ಕಡೆ ಹೊಡ್ತಾ ಆಯ್ತು ಅನ್ಸುತ್ತೆ.
ಏನು Goobe ಅಂತಿದ್ದ, ಏ ಇಲ್ಲೇ ಇಲ್ಲ, ಆ ಸ್ಟೇಜ್ಗೆ ಅದೇ ಬೇಕನ್ಸುತ್ತೆ ನನ್ನ ಪ್ರಕಾರ.
ಆ ಮಾತಿಗೆ
ಆ ತರ ಮಾತುಗಳು ಮಾತಾಡೋದು ಇನ್ನ ಇರ್ತೀವಿ ಒಳಗಡೆ.
ಅದಕ್ಕೆ ಇಲ್ಲ.
ಆ ತರ ನಾನು ಮಾತಾಡಕ್ ಹೋಗಿಲ್ಲ, ನನ್ನ ತನ ಬಿಟ್ಟು ನಾನು ಆಚೆ ಬಂದಿಲ್ಲ.